ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು ನೋಡ್ರಿ. ಇವತ್ತು ಮಹಾನವಮಿ ಅಮಾವಾಸ್ಯೆ ಐತಿ. ಅದಕ್ಕೆ ನಮ್ಮಲ್ಲಿ ನಾ ಯಾವ ಥರ ಮಾಡೀನಿ ನೈವೇದ್ಯ ಅದು ನಿಮಗೆಲ್ಲ ತಿಳಿಸ್ಕೊಡ್ಬೇಕಂತ ಅನ್ಕೊಂಡೀನಿ ರೀ. ಎಲ್ಲ ನನ್ನ ಮುದ್ದು ನನ್ನ ಸ್ನೇಹಿತರಿಗೆ, ನನ್ನ ಅಕ್ಕ ತಂಗಿಯರಿಗೆ ನನ್ನ ಮಹಾನವಮಿ ಅಮಾವಾಸ್ಯೆಯ ಶುಭಾಶಯಗಳು ನೋಡ್ರಿ ಮತ್ತು ನವರಾತ್ರಿಯ ಶುಭಾಶಯಗಳು ಹೇಳ್ತೇನೆ ನೋಡ್ರಿ. ಈ ಸರ್ವಪಿತೃ ಅಮಾವಾಸ್ಯೆಯಂದು ನಮ್ಮ ಪೂರ್ವಜನರಿಗೆ ಶ್ರದ್ಧಾಪೂರ್ವಕ ನಮನಗಳನ್ನು ಸಲ್ಲಿಸಬೇಕು ನೋಡ್ರಿ ನಾವು. ಹಾಗೂ ಅವರ ಆಶೀರ್ವಾದದಿಂದ ಎಲ್ಲರಿಗೂ ಶುಭವಾಗಲಿ ಅಂತಂದು ಹಾರೈಸ್ತೇನೆ ರೀ. ಮತ್ತು ನಮ್ಮ ಬದುಕನ್ನು ಸುಗಮವಾಗಿ ನಡೆಸಲು ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಹಿರಿಯ ಜೀವಿಗಳಿಗೆ ನಾವು ಒಂದು ಸ್ಮರಣೆಯನ್ನು ಮಾಡ್ಬೇಕು ರೀ ಇವತ್ತು. ಆಮೇಲೆ ಅವರ ಯೋಚನೆಗಳು ನಮ್ಗೆ ದಾರಿದೀಪ ಆಗ್ಯಾವ ರೀ. ಅವರ ಅನುಭವ ನಮಗೆ ಜೀವನದ ಬುತ್ತಿ ಕಲಿಸ್ಕೊಟ್ಟಾರ. ಹಿರಿಯರನ್ನು ನೆನಪಿಸಿಕೊಳ್ಳುವುದೇ ನಮ್ಮ ಈ ಮಹಾನವಮಿ ಅಮಾವಾಸ್ಯೆ ಆಗೈತ್ರಿ ಅದು. ಮತ್ತು ಈಗ ನವರಾತ್ರಿಯಲ್ಲಿ ನಾವು ಬನ್ನಿ ಮರದ ಪೂಜೆನೂ ಮಾಡ್ತೀವಿ. ಅದು ಯಾವ ಥರ ಮಾಡ್ತೀವಂತ ಅದನ್ನು ಹೇಳ್ಕೊಡ್ಬೇಕಂತ ಅನ್ಕೊಂಡೀನಿ ರೀ. ಅದರ ಮತ್ತು ರೀ ಅಮಾವಾಸ್ಯೆ ದಿವಸ ನೈವೇದ್ಯ ಏನು ಮಾಡ್ಕೊಂಡಿವಿ ಅಂದ್ರೆ ರೀ, ಇದು ಕರಿಗಡಬ ನೈವೇದ್ಯ ಮಾಡೀವಿ ನಾವು. ಆಮೇಲೆ ನಮ್ಮ ಹೊಲಕ್ಕೆ ರೀ, ಮತ್ತು ನಮ್ಮ ಊರಿನ ಮಲ್ಲಿಕಾರ್ಜುನ ಟೆಂಪಲ್ಗೆ, ಆಮೇಲೆ ನಮ್ಮ ಹಸುಗಳಿಗೆ ಎಲ್ಲಕ್ಕೂ ನೈವೇದ್ಯ ಇದು ಮಾಡೀವಿ ರೀ. ಆಮೇಲೆ ನಾಳಿನದ ದಿವಸದ ಪೂರ್ವ ಸಿದ್ಧತೆ ಯಾವ ಥರ ಮಾಡ್ಕೋಬೇಕು ಅನ್ನೋದು ಹೀಗೆ ಹೇಳತ್ತೀನಿ ನೋಡಿರಿ. ಈ ಬನ್ನಿ ಮರದ ಪೂಜೆಯನ್ನು ಆದಷ್ಟು ನಾವು ಸೂರ್ಯ ಉದಯಕ್ಕಿಂತ ಮೊದಲೇ ಮಾಡಿ ಮನೆಗೆ ಬರ್ಬೇಕು ನೋಡಿರಿ. ಅಂದ್ರೆ ನಾವು 4 ಗಂಟೆಯಿಂದ 6 ಗಂಟೆ ಒಳಗೆ ಪೂಜೆ ಮಾಡಿ ಮಾಡ್ಬೇಕು ನೋಡಿರಿ. ಮತ್ತು ಏನೇನು ಸಾಮಗ್ರಿಗಳು ಬೇಕಂದ್ರೆ ರೀ, ಇವೆಲ್ಲ ಬೇಕಾಗ್ತಾವೆ ನೋಡಿರಿ. ಮೊದಲೇದಾಗಿ ಒಂದು ಪ್ಲೇಟ್ನಲ್ಲಿ ಒಂದು ಹೂವನ್ನು ತೊಗೊಂಡು ಹೋಗ್ಬೇಕು ನೋಡಿರಿ. ಮತ್ತು ಒಂದು ಪ್ಲೇಟ್ನಲ್ಲಿ ಒಂದು ಬ್ಲೌಸ್ ಪೀಸ ಮತ್ತು ಆರತಿ ಸೆಟ್ಟು ಒಯ್ಬೇಕು ರೀ. ಈ ನೈವೇದ್ಯಕ್ಕೆ ಸಕ್ರೆ ಒಯ್ಬೇಕು. ಬ್ಲೌಸ್ ಪೀಸ್ನ್ಯಾಗ ಸ್ವಲ್ಪ ಅಕ್ಕಿ ಕಾಳು ಹಾಕ್ಕೋಬೇಕು ರೀ. ಅಂತ ಎರಡು ಜೊತೆ ವೀಳ್ಯದೆಲೆ ಎರಡು ಜೊತೆನೇ ಇಡ್ಬೇಕು ರೀ ಬನ್ನಿ ವೃಕ್ಷಕ್ಕೆ. ಉಡಿ ತುಂಬೋ ಸಾಮಾನುಗಳು ನೋಡಿರಿ ಇವೆಲ್ಲ. ಎರಡು ಜೊತೆನೇ ಇಡ್ಬೋದು, ಐದು ಜೊತೆ ಇಡ್ಬೋದು. ನಿಮ್ಗೆ ಯಾವ ಅನುಕೂಲ ಯಾವ ಥರ ಆಗ್ತದೆ ರೀ ಆ ಥರ ಮಾಡ್ಕೋಬೇಕು ನೋಡಿರಿ. ಮತ್ತು ಇವೆಲ್ಲ ಅಡಿಕೆ, ಕಾರಿಕ ಇವೆಲ್ಲ ಅದಾವೆ ನೋಡಿರಿ. ಆಮೇಲೆ ಊದುಬತ್ತಿ ಮತ್ತು ಕರ್ಪೂರ ತೊಗೋಬೇಕು ರೀ. ಮತ್ತು ಆರತಿನೂ ಸಂಗಡ ತೊಗೊಂಡು ಹೋಗ್ಬೇಕು ರೀ ಇವು. ಮತ್ತು ಕರ್ಪೂರ ನೋಡ್ರಿ ಅದು ಕಡ್ಲೆ ಬತ್ತಿ ಅದಾವ, ಅಲ್ಲಿ ಹಚ್ಚಿ ಬರ್ಲಾಕ ರೀ. ಆಮೇಲೆ ವಿಭೂತಿ ರೀ. ಇವೆಲ್ಲ ಸಾಮಗ್ರಿಗಳು ತೊಗೊಂಡು ಹೋಗ್ಬೇಕು ನೋಡಿರಿ. ಮತ್ತು ಇದು ಒಂದು ಮಿಳ್ಳಿಯಾಗ ನೀರು ತೊಗೊಂಡೇನಿ ರೀ. ಅದು ಮೊದಲು ಮೇನ ನೀರು ತೊಗೊಂಡು ಹೋಗ್ಬೇಕು ರೀ. ಅಂತ ಅದು ಕೈಯಾಗ ನಿಮಗೆ ಎರಡು ತಟ್ಟೆ ಅವಘಡ ಆತವ. ಅದಕ್ಕೆ ಇವೆಲ್ಲ ಸಾಮಗ್ರಿಗಳು ಒಂದು ಬ್ಯಾಗ್ನಾಗ ಹಾಕೋಬೇಕ್ರಿ. ಈ ಆರತಿ ಒಂದು ಕೈಯಾಗ ಹಿಡಿಬೇಕು ನೋಡ್ರಿ. ನಿಮಗೆ ಹೆಂಗೆ ಯಾವ ಥರ ಅನುಕೂಲ ಆಗ್ತೈತಿ ಆ ಥರ ಅನುಕೂಲ ಮಾಡ್ಕೊಂಡು ಹೋಗ್ಬೇಕ್ರಿ ಅಂತ. ಇದು ದಾರ ರೀ. 7 5 ಸುತ್ತು ಸುತ್ತಬೋದು ಅಂತ, 7 ಸುತ್ತು ಸುತ್ತಬೋದು, 9 ಸುತ್ತು ಸುತ್ತಬೋದು. ನೀವು ಗಿಡಕ್ಕೆ ಆ ಮರಕ್ಕೆ ಎಷ್ಟು ಸುತ್ತು ಸುತ್ತೀರಿ ಅದನ್ನು ನಿಮಗೆ ಬಿಟ್ಟು ಕೊಟ್ಟದ್ರಿ. ನಿಮಗೆ ಯಾವ ಥರ ಭಕ್ತಿ ಐತಿ ಆ ಥರ ಸುತ್ಕೋಬೋದು ರೀ. ಅಂತ ಇವೆಲ್ಲ ಸಾಮಗ್ರಿಗಳು ಬೇಕಾಗ್ತಾವೆ ನೋಡಿರಿ. ಇಷ್ಟೆಲ್ಲ ತೊಗೊಂಡು ಹೋಗ್ಬೇಕಾತಿ ಬನ್ನಿ ಮರಕ್ಕೆ ಅಂತ. ಮೊದಲ ಪೂಜೆ ಮಾಡಿದ್ರಂದ್ರೆ ರೀ, ಅವ್ರನ್ನ ಪೂಜೆ ಮಾಡಿದ್ರ ಮೇಲೆ ನಾವು ಪೂಜೆ ಮಾಡ್ಬೋದು. ಆ ಮರಕ್ಕೆ ನಾವು ಫಸ್ಟ್ ಹೋಗಿದ್ವಿ ಅಂದ್ರೆ ರೀ, ಆ ಗಿಡ ಆ ಮರ ಸುತ್ತಲೂ ಎಲ್ಲ ಸ್ವಚ್ಛ ಮಾಡಿ ಮುಂದೆ ನೀರೆಲ್ಲ ಹೊಡೆದ ರಂಗೋಲಿ ಹಾಕಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ನೋಡಿರಿ. ಇವೆಲ್ಲ ಸಾಮಗ್ರಿಗಳು ಬೇಕಾಗ್ತವ, ತಪ್ಪದೇ ಮಿಸ್ ಮಾಡದೆ ಒಯ್ಯಿರಿ. Thanks for watching.